ಬಂಗಾಳದ ನಮೋಶೂದ್ರ ಚಳುವಳಿಯು ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಬಂಗಾಳದಲ್ಲಿ ನಡೆದ ಪ್ರಮುಖ ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯಾಗಿದೆ. ಈ ಚಳುವಳಿಯು ಕೆಳಜಾತಿಯಾದ ಚಂಡಾಲ ಸಮುದಾಯದ ಜನರು ತಮ್ಮ ಸಾಮಾಜಿಕ ಸ್ಥಾನಮಾನವನ್ನು ಸುಧಾರಿಸಲು ಮತ್ತು ಸಮಾಜದಲ್ಲಿ ಸಮಾನತೆಯನ್ನು ಗಳಿಸಲು ಮಾಡಿದ ಒಂದು ಹೋರಾಟವಾಗಿದೆ. ಈ ಚಳುವಳಿಯ ಪ್ರಮುಖ ಅಂಶಗಳು ಹೀಗಿವೆ. ಚಳುವಳಿಯ ಹಿನ್ನೆಲೆ ಮತ್ತು ಉದ್ದೇಶಗಳು. ಸಾಮಾಜಿಕ ಅನ್ಯಾಯ. ಬಂಗಾಳದಲ್ಲಿ ಚಂಡಾಲ ಸಮುದಾಯದವರನ್ನು ದಲಿತರೆಂದು ಪರಿಗಣಿಸಿ ಅವರನ್ನು ಕೀಳಾಗಿ ನಡೆಸಿಕೊಳ್ಳಲಾಗುತ್ತಿತ್ತು. ಸಮಾಜದಲ್ಲಿ ಅವರಿಗೆ ಯಾವುದೇ ಗೌರವವಿರಲಿಲ್ಲ ಮತ್ತು ಅವರನ್ನು ಶಿಕ್ಷಣ, ಉದ್ಯೋಗ ಮತ್ತು ಆರ್ಥಿಕ ಚಟುವಟಿಕೆಗಳಿಂದ ವಂಚಿತರನ್ನಾಗಿಸಲಾಗಿತ್ತು. ಹೆಸರು ಬದಲಾವಣೆ. ಚಂಡಾಲ ಎಂಬ ಹೆಸರನ್ನು ಅವಮಾನಕರವೆಂದು ಪರಿಗಣಿಸಲಾಯಿತು. ಹಾಗಾಗಿ ಈ ಸಮುದಾಯವು ತಮ್ಮನ್ನು ನಮೋಶೂದ್ರ, ಸಂಸ್ಕೃತದಲ್ಲಿ ಶೂದ್ರರಿಗೆ ವಂದನೆಗಳು ಎಂದು ಕರೆದುಕೊಳ್ಳಲು ಪ್ರಾರಂಭಿಸಿತು. ಒಂದು ಸಾವಿರದ ಒಂಬೈನೂರ ಹನ್ನೊಂದರ ಜನಗಣತಿಯಲ್ಲಿ ಈ ಹೆಸರನ್ನು ಅಧಿಕೃತವಾಗಿ ಗುರುತಿಸಲಾಯಿತು. ಶೈಕ್ಷಣಿಕ ಮತ್ತು ಆರ್ಥಿಕ ಸುಧಾರಣೆ. ಈ ಚಳುವಳಿಯ ಪ್ರಮುಖ ಉದ್ದೇಶಗಳಲ್ಲಿ ಒಂದೆಂದರೆ ಶಿಕ್ಷಣದ ಮೂಲಕ ಸಮುದಾಯದ ಉನ್ನತಿ. ಗುರುಚಂದ್ ಠಾಕೂರ್ ಅವರ ನೇತೃತ್ವದಲ್ಲಿ ಅನೇಕ ಶಾಲೆಗಳನ್ನು ಸ್ಥಾಪಿಸಲಾಯಿತು ಮತ್ತು ನಮೋಶೂದ್ರ ಸಮುದಾಯದ ಮಕ್ಕಳು ಶಿಕ್ಷಣ ಪಡೆಯಲು ಪ್ರೋತ್ಸಾಹಿಸಲಾಯಿತು. ಪ್ರಮುಖ ನಾಯಕರು ಮತ್ತು ಘಟನೆಗಳು. ಹರಿಚಂದ್ ಠಾಕೂರ್ ಇವರು ಈ ಚಳುವಳಿಯ ಆಧ್ಯಾತ್ಮಿಕ ನಾಯಕರಾಗಿದ್ದರು. ಇವರು ಮತುವಾ ಎಂಬ ಹೊಸ ಧಾರ್ಮಿಕ ಪಂಥವನ್ನು ಸ್ಥಾಪಿಸಿದರು. ಇದು ಜಾತಿ ವ್ಯವಸ್ಥೆಯನ್ನು ನಿರಾಕರಿಸಿ ಸಮಾನತೆ ಮತ್ತು ಭಕ್ತಿಯನ್ನು ಬೋಧಿಸಿತು. ಗುರುಚಂದ್ ಠಾಕೂರ್ ಹರಿಚಂದ್ ಅವರ ಮಗನಾದ ಗುರುಚಂದ್ ಠಾಕೂರ್ ಅವರು ಚಳುವಳಿಯನ್ನು ರಾಜಕೀಯ ಮತ್ತು ಸಾಮಾಜಿಕವಾಗಿ ಮುನ್ನಡೆಸಿದರು. ಇವರ ನಾಯಕತ್ವದಲ್ಲಿ ಅನೇಕ ಸಮ್ಮೇಳನಗಳು ನಡೆದವು ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ತೆರೆಯಲಾಯಿತು. ರೈತರ ಪ್ರತಿಭಟನೆ. ನಮೋಶೂದ್ರರು ಹೆಚ್ಚಾಗಿ ಕೃಷಿಕರು. ಸಾವಿರದ ಎಂಟುನೂರ ಎಪ್ಪತ್ತೆರಡರಿಂದ ಎಪ್ಪತ್ಮೂರರಲ್ಲಿ ಮೇಲ್ಜಾತಿಯ ಜಮೀನ್ದಾರರ ವಿರುದ್ಧ ಕೃಷಿ ಕಾರ್ಮಿಕರ ಮತ್ತು ರೈತರ ದೊಡ್ಡ ಪ್ರತಿಭಟನೆ ನಡೆಯಿತು. ಇದು ಬಂಗಾಳದ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿತ್ತು. ಈ ಪ್ರತಿಭಟನೆಯಲ್ಲಿ ನಮೋಶೂದ್ರರು ಮೇಲ್ಜಾತಿಗಳಿಗೆ ತಮ್ಮ ಶ್ರಮವನ್ನು ಮಾರಾಟ ಮಾಡುವುದನ್ನು ನಿಲ್ಲಿಸಿದರು. ಚಳುವಳಿಯ ಪರಿಣಾಮಗಳು. ಸಾಮಾಜಿಕ ಜಾಗೃತಿ. ಈ ಚಳುವಳಿ ನಮೋಶೂದ್ರ ಸಮುದಾಯದಲ್ಲಿ ಆತ್ಮಗೌರವ ಮತ್ತು ಒಗ್ಗಟ್ಟಿನ ಭಾವನೆಯನ್ನು ಮೂಡಿಸಿತು. ಇದು ಇತರ ಕೆಳಜಾತಿಯ ಸಮುದಾಯಗಳಿಗೂ ಸ್ಫೂರ್ತಿಯಾಯಿತು. ರಾಜಕೀಯ ಪ್ರಾತಿನಿಧ್ಯ. ನಮೋಶೂದ್ರರು ಕ್ರಮೇಣ ರಾಜಕೀಯವಾಗಿ ಸಂಘಟಿತರಾದರು. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಅವರು ಬಂಗಾಳದ ಶಾಸನಸಭೆಗಳಲ್ಲಿ ಸ್ಥಾನಗಳನ್ನು ಪಡೆದುಕೊಳ್ಳಲು ಯಶಸ್ವಿಯಾದರು. ಒಂದು ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಒಂದು ಸಾವಿರದ ಒಂಬೈನೂರ ನಲವತ್ತಾರರ ಅವಧಿಯಲ್ಲಿ ಮುಸ್ಲಿಂ ಲೀಗ್ ಜೊತೆ ಸೇರಿ ಸರ್ಕಾರ ರಚಿಸಿದರು. ವಿಭಜನೆಯ ನಂತರದ ಪ್ರಭಾವ. ಭಾರತ ವಿಭಜನೆಯ ನಂತರ ಪೂರ್ವ ಬಂಗಾಳದಿಂದ ಈಗಿನ ಬಾಂಗ್ಲಾದೇಶ ಅನೇಕ ನಮೋಶೂದ್ರರು ಪಶ್ಚಿಮ ಬಂಗಾಳಕ್ಕೆ ವಲಸೆ ಬಂದರು. ಇದು ಈ ಸಮುದಾಯದ ರಾಜಕೀಯ ಮತ್ತು ಸಾಮಾಜಿಕ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮೋಶೂದ್ರ ಚಳುವಳಿಯು ಬಂಗಾಳದಲ್ಲಿ ದಲಿತ ಸಮುದಾಯದವರು ತಮ್ಮ ಘನತೆ, ಸಮಾನತೆ ಮತ್ತು ರಾಜಕೀಯ ಹಕ್ಕುಗಳನ್ನು ಗಳಿಸಲು ನಡೆಸಿದ ಒಂದು ಐತಿಹಾಸಿಕ ಹೋರಾಟವಾಗಿದೆ.